ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಯೂರ ಬೇಕರಿ ಅಂಡ್ ಸ್ವೀಟ್ ಅಂಗಡಿಯಲ್ಲಿ ತಯಾರಿಸಿದ ಪದಾರ್ಥಗಳು ಕಳಪೆಯಿಂದ ಕೂಡಿದ್ದು, ಹಳಸಿದ ಎಗ್ ರೋಲ್ ಗ್ರಾಹಕರಿಗೆ ನೀಡಿದ್ದಾರೆ ಎಂದು ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ನವೀನ್ ಕುಮಾರ್ ಎಫ್ಎಸ್ಎಸ್ಐ ಅಧಿಕಾರಿಗಳಿಗೆ ದೂರು ನೀಡಿರುವ ಘಟನೆ ನಡೆದಿದೆ.
ಹರೀಶಣ್ಣ, ಹತ್ತು ನಿಮಿಷ ಆಚೆ ಹೋಗಿ.
ಗ್ರಾಹಕ ನವೀನ್ ಕುಮಾರ್ ಮಾತನಾಡಿ, ಮಾರ್ಚ್ ಮೂರರಂದು ಸಂಜೆ ಎಂಟು ಮೂವತ್ತರ ವೇಳೆಯಲ್ಲಿ ನಾನು ಊರಿಗೆ ಹೋಗುವ ಸಮಯದಲ್ಲಿ ಮಕ್ಕಳಿಗೆ ಹಾಗೂ ನನಗೆ ಬೇಕರಿಯಲ್ಲಿ ಎಗ್ ರೋಲ್ ಅನ್ನ ಖರೀದಿ ಮಾಡಿ ಮನೆಗೆ ಪಟ್ಟಣ ಕಟ್ಟಿಸಿಕೊಂಡು ಹೋಗಿ ಮಕ್ಕಳಿಗೆ ನೀಡಿ ನಾನು ತಿನ್ನಲು ಹೋದಾಗ ಈ ಆಹಾರದಿಂದ ಕೊಳೆತ ವಾಸನೆ ಬಂದಾಗ ಪರಿಶೀಲಿಸಿದಾಗ ಪದಾರ್ಥವು ಅಳಸಿರುವುದು ಕಂಡುಬಂದ ಹಿನ್ನೆಲೆ ಕೂಡಲೇ ಕೊರಟಗೆರೆ ಮಯೂರ ಬೇಕರಿಗೆ ತೆರಳಿ ತಿಳಿಸಿದಾಗ ಅಲ್ಲಿನ ಸಿಬ್ಬಂದಿಗಳು ಉಡಾಫೆ ಮಾತನಾಡಿದರು.
ಈ ಬೇಕ್ರಿಲಿ ಒಂದು ಫುಡ್ ಖರೀದಿ ಮಾಡ್ತೀನಿ ಒಂದು ಟ್ವೆಂಟಿ ಮಿನಿಟ್ಸ್ ಬ್ಯಾಕು. ಆ ಫುಡ್ಡು ಫುಲ್ ಕೆಟ್ಬಿಟ್ಟಿದೆ. ಕೆಟ್ಟಿರೋ ಫುಡ್ನ ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ನೆಕ್ಸ್ಟ್ ಬಂದು ಅದೇ ಬೇಕ್ರಿಲೇ ಒಂದು ಮತ್ತೆ ಇನ್ನೊಂದು ಫುಡ್ ಖರೀದಿ ಮಾಡ್ತೀವಿ. ಖರೀದಿ ಮಾಡಿ ಓಪನ್ ಮಾಡಿ ತೋರಿಸಿ ಅಂತೇಳಿ ಕೇಳಿದಾಗ ಅದು ಕೂಡ ಅದೇ ರೀತಿ ಇರುತ್ತೆ. ಹೊಸ್ದಾಗಿ ಮಾಡಿದ್ದಾರೆ, ಇನ್ನು ಕಡಿಮೆ ಅಂದರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗಿರ್ಬೇಕಷ್ಟೇ. ಹೊಸ್ದಾಗಿ ಮಾಡಿ ಇವರು ಈ ರೀತಿ ಸಾಮಾನ್ಯ ಪಬ್ಲಿಕ್ಸ್ಗೆಲ್ಲ ಈ ರೀತಿ ಫುಡ್ನ ತಿನ್ನಿಸ್ತಾ ಇದ್ದಾರೆ ಅಂದರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಆರೋಗ್ಯ ಇನ್ಸ್ಪೆಕ್ಟ್ರುಗಳೆಲ್ಲ ಏನಾಗಿದ್ದಾರೆ, ಏನು ವೆರಿಫೈ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಈ ಕೂಡಲೇ ಬಂದು ಈ ಒಂದು ಬೇಕ್ರಿನ ಆ ಫುಡ್ ತಗೊಂಡು ಸೀಸ್ ಮಾಡಬೇಕು.
ದೂರಿನನ್ವಯ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಪರಿಶೀಲಿಸಿದಾಗ ಲೈಸೆನ್ಸ್ ಪಡೆಯದೆ ಅನಧಿಕೃತವಾಗಿ ಬೇಕರಿ ನಡೆಸುತ್ತಿರುವುದು ಕಂಡುಬಂದಿದೆ. ತಕ್ಷಣ ಎಕ್ಸ್ಪೈರಿ ಡೇಟ್ ಇಲ್ಲದ ಆಹಾರ ಪದಾರ್ಥಗಳನ್ನು ವಶಕ್ಕೆ ಪಡೆದು ಬೇಕರಿ ಮಾಲೀಕನಿಗೆ ದಂಡ ವಿಧಿಸಿದ್ದಾರೆ. ಇನ್ನು ಮುಂದೆ ಎಲ್ಲವೂ ಸರಿಪಡಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಕಾನೂನು ಕ್ರಮ ಜರುಗಿಸುವುದಾಗಿ ಅಧಿಕಾರಿಗಳು ಬೇಕರಿ ಮಾಲೀಕನಿಗೆ ಎಚ್ಚರಿಕೆ ನೀಡಿದ್ದಾರೆ.
ಸರ್, ಈ ದಿನ ನಮ್ಮ ಆಹಾರ ಸುರಕ್ಷತೆ ಪರವಾಗಿ ಏನೋ ನಮಗೆ ಮಾಧ್ಯಮದ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು. ಅದರ ಮೂಲಕ ಮಯೂರ ಬೇಕ್ರಿ ಕೊರಟಗೆರೆಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು F S S C licence ಇಲ್ದಿರೋಂಥ ಪದಾರ್ಥಗಳು ಸಿಕ್ಕಿದ್ರು. ಆಮೇಲೆ ಅವ್ರದ್ದು ನೋಂದಣಿ ಮಾಡ್ಕೊಂಡಿದ್ದಾರೆ. ಇದು ನೋಂದಣಿ ಬ- ಬರೋದಿಲ್ಲ, ಪರವಾನಗಿ ತೊಗೋಬೇಕಾಗತ್ತೆ. ಅದಕ್ಕೂ ಕೂಡ ಅವ್ರಿಗೆ ನೋಂದಣಿನ ಕ್ಯಾನ್ಸಲ್ ಮಾಡಿ ಪರವಾನಗಿ ತೊಗೊಳೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಒಂದು ತಿಳುವಳಿಕೆ ನೋಟಿಸು ಕೂಡ ಕೊಟ್ಟು ಹತ್ತು ಸಾವಿರ ದಂಡ ಕೂಡ ಹಾಕಿದ್ದೀವಿ ಅವ್ರಿಗೆ.
ಪದಾರ್ಥಗಳು ಚಿಪ್ಸ್ ಪ್ಯಾಕೆಟ್ಗಳು ಸಿಕ್ಕಿದ್ದಾವೆ. ಯಾವುದು ನಮ್ಮ ಎಫ್ ಎಸ್ ಎಸ್ ಲೈಸೆನ್ಸ್ ಇಲ್ದಿರೋ ಅಂಥವು ಚಿಪ್ಸ್ ಪ್ಯಾಕೆಟು ಮತ್ತು ಕುರ್ಕುರೆ ಇಂಥವೆಲ್ಲ ಸಿಕ್ಕಿದ್ದಾವೆ ನಮಗೆ. ಅದೆಲ್ಲ ಸೀಸ್ ಮಾಡಿದ್ವಿ ನಾವು.
ಐಸ್ ಕ್ರೀಮ್ ಗಾಡಿಗಳು ಬರ್ತಾವಲ್ಲ, ಅದ್ರ ಬಗ್ಗೆ ಏನು ಕ್ರಮ ತಗೊಂಡು ಸರ್?
ಹಾಂ.
ಹಿಂದೆ ಒಂದ್ಸರಿ ಸುದ್ದಿ ಆಗಿತ್ತು, ಅದ್ರ ಬಗ್ಗೆ ಏನು ಕ್ರಮ ತಗೊಂಡು ಈಗಲೂ ಜಾತ್ರೆಗಳಲ್ಲಿ
ಹಾಂ. ಅದೇನಾಗುತ್ತೆ, ನಮ್ಮ ತಾಲೂಕು ತಾಲೂಕು ಮಟ್ಟದ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಆ ಜಾತ್ರೆ ಜಾತ್ರೆಗೂ ಮುಂಚಿತವಾಗಿ ಪೂರ್ವಭಾವಿ ಸಭೆ ಮಾಡಿ ಮಾಡ್ಕೊಂಡು ನಾವೆಲ್ಲ ತಿಳಿಸಿದ್ದೀವಿ ಅವರಿಗೆ. ತಿಳಿಸ್ಬಿಟ್ಟು ಅದ್ರ ಯಾವ ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೋಬೇಕು ಅದು ಮಾಡೋದಕ್ಕೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಸಪೋರ್ಟ್ ತೊಗೊಂಡು ಮಾಡ್ತೀವಿ.
ಅದ್ರ ಮೇಲೆ ಎಮ್ ಆರ್ ಪಿನೇ ಇರಲ್ವಲ್ಲ ಸರ್ ಐಸ್ ಕ್ರೀಮ್ ಗಾಡಿಗಳು ಮಾರ ಅಂತ ಇದ್ರ ಮೇಲೆ.
ಅದೇನಾಗುತ್ತೆ, ಡಿಸ್ಟ್ರಿಬ್ಯೂಟರ್ಗಳು ಎಲ್ಲಿಂದ ಬರುತ್ತೆ, ನಾವು ಫಸ್ಟ್ ಮ್ಯಾನುಫ್ಯಾಕ್ಚರ್ನ ಫಸ್ಟ್ ಫೈಂಡ್ ಔಟ್ ಮಾಡ್ತೀವಿ. ಫೈಂಡ್ ಔಟ್ ಮಾಡೋದ್ರ ಕ್ರಮ ವಹಿಸ್ತೀವಿ. ತಾಲೂಕು ಆಡಳಿತ ನಮ್ಮ ತಹಸೀಲ್ದಾರ್ ಸಾಹೇಬ್ ಹತ್ರ ಮಾತಾಡಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಒಂದು ಡ್ರೈವ್ ಇಟ್ಕೊತಾ ಇದ್ದೀವಿ.
ಯಾವತ್ತು ಸರ್?
ಈಗ ಅದನ್ನು ನಿಗದಿತ ಡೇಟ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳ್ತಾರೆ, ಅವತ್ತಿನ ಮಾಡ್ತೀವಿ. ಪ್ರತಿ ತಿಂಗಳು.
ಏನು ಉದ್ದೇಶ ಸರ್ ಅದರದ್ದು?
ಸ್ವಚ್ಛತೆ ಕಾಪಾಡಬೇಕು ಮತ್ತು ಅದ್ರ ಬಗ್ಗೆ ನಮ್ಮ ಆಹಾರ ಪದಾರ್ಥಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಫಸ್ಟ್ ಅವರಿಗೆ. ಅದು ಯಾವ ರೀತಿ ಕಾಪಾಡಬೇಕು ಒಂದು ಉದ್ಯಮಿದಾರರು ಕೂಡ, ಆಮೇಲೆ ಆ ಪದಾರ್ಥ ತಗೊಂಡಂಥ ಕಸ್ಟಮರ್ಗಳು ಕೂಡ.
ಓಕೆ.
ಏನೇ ಆಗ್ಲಿ ವೀಕ್ಷಕರೇ, ಮಕ್ಕಳಿಗೆ ಬೇಕರಿ ಪದಾರ್ಥಗಳನ್ನ ಕೊಡಿಸುವುದಕ್ಕೂ ಮುಂಚೆ ಎಚ್ಚರ ವಹಿಸಿ. ಇದು ನಮ್ಮ ವಾಹಿನಿಯ ಕಳಕಳಿ.
ಇಲ್ಲಾಂದ್ರೆ ಅಂಗಡಿ ಕ್ಲೋಸ್.